ಟಿ. ನರಸೀಪುರ ತಾಲೂಕಿನ ಕಬಿನಿ ಅತಿಥಿಗೃಹದಲ್ಲಿ ಇಂದು ಕುರುಬೂರು ಶಾಂತಕುಮಾರ್ ನೇತೃತ್ವದ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ತಾಲೂಕು ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷ ಕುರುಬೂರು ಸಿದ್ದೇಶ್ ರವರ ನೇತೃತ್ವದಲ್ಲಿ ರೈತರ ಕುಂದು ಕೊರತೆ ಸಭೆ ನಡೆಸಲಾಯಿತು. ಇದೇ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್ ಮಾತನಾಡಿ, ಖ್ಯಾತ ವಕೀಲರು, ರೈತಪರ ಕಾಳಜಿ ಇರುವ ವಿ. ರವಿಕುಮಾರ್ ರವರನ್ನು ಕೌನ್ಸಿಲಿಂಗ್ ಬಾರ್ ಕೌನ್ಸಿಲಿಂಗ್ ಇಂದ ಅಮಾನತುಗೊಳಿಸಿರುವುದು ಖಂಡನೀಯ. ಇದರ ವಿರುದ್ಧ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹೋರಾಟ ಮಾಡಲು ಸಿದ್ಧವಿದೆ ಎಂದು ಹೇಳಿದ್ದಾರೆ.
ಏನು ಇವತ್ತು ಟಿ ನರಸೀಪುರದ ಕಬಿನಿ ಅತಿಥಿ ಗೃಹದಲ್ಲಿ ಏನು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ ಸಂಘಟನೆಯಿಂದ ಇವತ್ತು ಪ್ರತಿ ತಿಂಗಳು ರೈತರ ಕುಂದುಕೊರತೆ ಸಭೆನ ಕರೆದಿದ್ದೀವಿ. ಹಲವಾರು ರೈತರು ಅವರ ಕುಂದುಕೊರತೆಗಳ ಬಗ್ಗೆ ಹೇಳಿದ್ದಾರೆ. ಅದನ್ನು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಸಮಸ್ಯೆನ ಬಗೆಹರಿಸ್ತೀವಿ. ಏನು ಇವತ್ತು ತಾಲೂಕು ಸಂಘಟನೆಯಿಂದ ಇವತ್ತು ಏನು ಮೈಸೂರಿನ ಖ್ಯಾತ ವಕೀಲರು ವಿ ರವಿಕುಮಾರ್ ಅವರನ್ನು ಬಾರ್ ಕೌನ್ಸಿಲಿಂಗಿಂದ ಅಮಾನತುಗೊಳಿಸಿದ್ದಾರೆ. ಅವ್ರು ಯಾಕೆ ಅಮಾನತುಗೊಳಿಸಿದ್ದಾರೆ ಅಂತಂದರೆ, ಏನು ಸೇವ್ ಕಬಿನಿ ಅಂತ ಒಂದು ಹೆಸರಿನಲ್ಲಿ ಕಬಿನಿ ಹಿನ್ನೀರಿನಲ್ಲಿ ಅಕ್ರಮ ರೆಸಾರ್ಟ್ಗಳನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ಕೊಂಡಿದ್ದಾರೆ, ರಾಜಕಾರಣಿಗಳು, ಉದ್ಯಮಿಗಳು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಅದನ್ನು ಸಾಕ್ಷಿ ಸಮೇತ ಸರ್ಕಾರದ ಗಮನ ಸೆಳೆಯೋಕ್ಕೆ ಅವರು ಯೂಟ್ಯೂಬು ಮತ್ತು ಪತ್ರಿಕೆ ಮುಖಾಂತರ ಅವರು ಹೊರಚೆಲ್ಲಿದ್ದಾರೆ, ಎಲ್ಲೆಲ್ಲಿ ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಿ ಅಂತ. ಅದು ರೈತರ ಹಿತದೃಷ್ಟಿಯಿಂದ ಒಬ್ಬ ಖ್ಯಾತ ವಕೀಲರು ರೈತರ ಪರವಾಗಿ ಹೋರಾಟನ ಮಾಡ್ತಾಯಿದ್ದಾರೆ. ಅವರ ಪರವಾಗಿ ನಾವು ಟಿ ನರಸೀಪುರದ ಕಬ್ಬು ಬೆಳೆಗಾರ ರೈತರು ನಿಲ್ಲಬೇಕಾಗ್ತದೆ. ಕಾರಣ ಏನಪ್ಪ ಅಂತಂದರೆ, ಏನು ಅಕ್ರಮ ರೆಸಾರ್ಟ್ ಮಾಡ್ಬೇಕಾದ್ರೆ ಏನು ಇವತ್ತು ನೀವೇ ಗೊತ್ತಿರ್ಬೋದು, ಪ್ರಾಣಿಗಳೆಲ್ಲ ನಾಡಿಗೆ ಬಂದು ಅನೇಕ ರೈತರನ್ನ ಬಲಿ ತೆಗೆದುಕೊಂಡ್ಮೇಲೆ ಈ ದಿಟ್ಟ ಹೆಜ್ಜೆನ ಇಟ್ಕೊಂಡು ರವಿಕುಮಾರ್ ಅವರು ಹೋರಾಟ ಮಾಡ್ತಾಯಿದ್ದಾರೆ. ಆ ಹೋರಾಟಕ್ಕೆ ರಾಜ್ಯ ಕಬ್ಬು ಬೆಳೆಗಾರ ಸಂಘ ರೈತರತ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ ಸಂಘಟನೆಯಿಂದ ನಾವು ಅವರಿಗೆ ಬೆಂಬಲ ಕೊಡ್ತಾಯಿದ್ದೀವಿ ಸಂಪೂರ್ಣವಾಗಿ. ಏನು ಬಾರ್ ಕೌನ್ಸಿಲಿಂಗಿಂದ ಅಮಾನತು ಮಾಡಿದ್ದಾರೆ, ಮತ್ತೆ ತತ್ಕ್ಷಣ ಏನೂ ಆದೇಶ ಇಲ್ಲದೆ ಆದೇಶನ ಹಿಂಪಡಿಬೇಕು. ಯಾಕೆಂದರೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಒಬ್ಬ ಲಾಯರ್ನ ನಾವು ಬೆಂಬಲ ಕೊಡೋದು ರಾಜ್ಯದ ರೈತರು ಮತ್ತು ಸಾರ್ವಜನಿಕರ ಧರ್ಮವಾಗಿದೆ. ಯಾಕೆಂದರೆ ಸುಮಾರು ಕೇಸ್ಗಳನ್ನ ಅವ್ರ ಬಗ್ಗೆ ನಾವು ತಿಳಿದಿದ್ದೀವಿ. ಯಾರೇ ಅವರಿಗೆ ವಕಾಲತ್ತು ವಹಿಸ್ತಾರೆ ಅವ್ರಿಗೆ ಯಾರಿಗೂ ಟಾರ್ಗೆಟ್ ಮಾಡಿಲ್ಲ. ನಿಮ್ಗೇನಾಗಿದೆ ಕೊಡಿ, ನಿಮ್ಗೆ ನ್ಯಾಯ ಗೆದ್ದು ಕೊಡ್ತೀವಿ ಅಂತ ನೊಂದ ಜನರ ಬಗ್ಗೆ ನ್ಯಾಯನ ಗೆದ್ದು ಕೊಟ್ಟಿದ್ದಾರೆ. ಅಂತ ಲಾಯರ್ ರವಿಕುಮಾರ್ ಅವ್ರನ್ನ ಬಾರ್ ಕೌನ್ಸಿಲಿಂಗ್ನವರು ಅಮಾನತುಗೊಳಿಸಿರೋದು ಖಂಡನೀಯ. ಇವತ್ತು ಏನು ಟಿ ನರಸೀಪುರ ತಾಲೂಕು ರೈತ ಸಂಘಟನೆಗಳ ಒಕ್ಕೂಟ ಮತ್ತು ತಾಲೂಕು ಕಬ್ಬು ಬೆಳೆಗಾರ ಸಂಘ ತೀವ್ರವಾಗಿ ನಾವು ಖಂಡಿಸ್ತೀವಿ. ತತ್ಕ್ಷಣವೇ ಅವರ ಕೌನ್ಸಿಲಿಂಗ್ ಏನು ಅಮಾನತುಗೊಳಿಸಿದರೆ ವಾಪಸ್ ಪಡೆಯದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಸಂಘಟನೆಯ ಎಲ್ಲ ಜಿಲ್ಲೆಯ ಮುಖಂಡರುಗಳ ಜೊತೆಗೂಡಿ ಸಂಘಟನೆಯಿಂದ ದೊಡ್ಡ ಹೋರಾಟನ ನಾವು ಹಮ್ಮಿಕೋಬೇಕಾದ ಈ ಮೂಲಕ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಕಿರಗಸೂರು ಶಂಕರ್ ಅಂತ, ರಾಜ್ಯ ರೈತ ಸಂಘಟನೆಗಳ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಕಾರ್ಯಾಧ್ಯಕ್ಷ.